Hi friends, welcome back to my YouTube channel. ನಾನಿವತ್ತು ರೆಸಿಪಿ ತೋರಿಸ್ತಾ ಇಲ್ಲ, ಇಲ್ಲಿ ಒಂದು ಮ್ಯಾಜಿಕಲ್ ಶಾಪ್ ಇದೆ, ಅದರ ಬಗ್ಗೆ ನಿಮಗೆ ಸ್ವಲ್ಪ ಹೇಳೋಣ ಅಂತ ಬಂದಿದ್ದೇನೆ. ಇಲ್ಲಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ತೊಂಬತ್ತೊಂಬತ್ತು ರೂಪಾಯಿವರೆಗೆ ಇದೆ. ಇಲ್ಲಿ ಏನೆಲ್ಲ ಸಿಗ್ತದೆ ಅಂತ ನೋಡೋಣ ಬನ್ನಿ, ತೋರಿಸ್ತೇನೆ ನಾನು. ಇದು Tara hospital opposite Ganapati high school road. ತುಂಬ ಜನ ಇದ್ದಾರೆ ಇಲ್ಲಿ. ನೋಡು, ಆಗುವಷ್ಟು ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ಇದಕ್ಕೆ ಫೋರ್ ಪೀಸಿಗೆ ನೈಂಟಿ ನೈನ್ ರುಪೀಸ್, ಇಲ್ಲದಿದ್ದರೆ ಒಂದಕ್ಕೆ ಐವತ್ತು ರೂಪಾಯಿ ನಾವು ಕೊಡ್ತೇವೆ. ತುಂಬಾ ಇಲ್ಲಿ ಆಫರ್ ಥರ ಇದೆ. Tissue two pieces hundred rupees. ಇಲ್ಲಿ ನೋಡಿ, ಮಕ್ಕಳ ಆಟ ಸಾಮಾನು ಎಲ್ಲನೂ ಇದೆ. ಡಾಲ್ ಮತ್ತು ಪ್ಲೇಟ್ಸ್ ಎಲ್ಲ ಟೆನ್ ರುಪೀಸಿಂದ ನೈಂಟಿ ನೈನ್ ರುಪೀಸ್ ತನಕ ಇದೆ. ಇಲ್ಲಿ ನೋಡಿ, ಫೋರ್ ಪೀಸಿಗೆ ಇದು ನೈಂಟಿ ನೈನ್, ಇದು ಸಿಕ್ಸ್ ಪೀಸಿಗೆ ನೈಂಟಿ ನೈನ್. ಮಂಗಳೂರು ಸೈಡಲ್ಲಿ ಇರುವವರೆಲ್ಲ ಒಮ್ಮೆ ಬನ್ನಿ, ಇಲ್ಲಿ ವಿಸಿಟ್ ಮಾಡಿ. ಪ್ಲೇಟ್ಸ್ ಎಲ್ಲ ಒಂದೊಂದು ಒಂದೊಂದು ರೇಟ್ ಇದೆ. ಹತ್ತು ರೂಪಾಯಿಯಿಂದ ನೈಂಟಿ ನೈನ್ ರುಪೀಸ್ ತನಕ ಇದೆ ಇಲ್ಲಿ. ಇವತ್ತು ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿ ಖಾಲಿಯಾಗಿದೆ. ಮೊನ್ನೆ ಫುಲ್ ಐಟಮ್ ತುಂಬಿತ್ತು. ಅಷ್ಟು ಸೇಲ್ ಆಗ್ತದೆ ಅಂತ, ಐಟಮ್ ಬಂದಾಗೇ ಖಾಲಿ ಆಗ್ತದೆ ಅಂತ ಹೇಳ್ತಾರೆ. ಈ ಪ್ಲೇಟ್ಸ್ ನೋಡಿ, ಇದು ಫೋರ್ ಪೀಸಿಗೆ ನೈಂಟಿ ನೈನ್ ರುಪೀಸ್, ಇದು ಒಂದಕ್ಕೆ ನೈಂಟಿ ನೈನ್ ರುಪೀಸ್. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ ಉಂಟು. ನಾ ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೇನೆ, ರೆಸಿಪಿ ವೀಡಿಯೋಸ್ ಹಾಕ್ತೇನೆ. ಇವತ್ತು ನಾನು ಇದು ತೋರಿಸ್ತಾ ಇದ್ದೇನೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿಲ್ಲ, ನೋಡಿ ಒಮ್ಮೆ ಚೆಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಇಲ್ಲಿ ನೋಡಿ, ಈ ಬೌಲೆಲ್ಲ ನೈಂಟಿ ನೈನ್ ರುಪೀಸೇ. ಈ ಥರ ಮುಚ್ಚಲೆಲ್ಲ ಬಂದು ಚೆಂದ ಉಂಟು, ಕ್ವಾಲಿಟಿ ತುಂಬ ಒಳ್ಳೆಯದುಂಟು. ಅಲ್ಯೂಮಿನಿಯಂ ಪಾತ್ರೆಗಳು ಇವೆ ನೈಂಟಿ ನೈನ್ ರುಪೀಸಿಗೆ, ಮತ್ತು ಸ್ಟೀಲ್ ಪಾತ್ರೆಗಳು ಇದೆ. ನಾ ಮೊನ್ನೆ ಬಂದಾಗ ಫುಲ್ ಸಾಮಾನಿತ್ತು, ತುಂಬಾ ಜನ ಇದ್ದರು. ಐಟಮ್ಸ್ ಎಲ್ಲ ಬಂದಿದೆ, ಗೋಡನಲ್ಲಿದೆ, ಸೆಟ್ ಮಾಡ್ತಾ ಇದ್ದಾರೆ ಎಲ್ಲ. ಪಿನೈಲ್, ಹಾರ್ಪಿಕ್, ಹ್ಯಾಂಡ್ ವಾಶ್ ಮೂರು ಪೀಸಿಗೆ ಹಂಡ್ರೆಡ್ ರುಪೀಸ್. ನೆಲ ಒರೆಸುವ ಕೋಲು, ಬಟ್ಟೆ ಎರಡಕ್ಕೂ ನೈಂಟಿ ನೈನ್ ರುಪೀಸ್. ಚಾಪೆ ನೈಂಟಿ ನೈನ್ ರುಪೀಸ್. ಒಂದುಂಟು ಒಂದು ಇಲ್ಲ ಹೇಳಲಿಕ್ಕಿಲ್ಲ, ಅಷ್ಟು ಐಟಮ್ಸ್ ಇದೆ ಇಲ್ಲಿ. ಇದು ಫೋರ್ ಪೀಸ್ ಇದೆ. ಇದರ ರೇಟ್ ಎಷ್ಟು ಮರ್ತೋಗಿದೆ, ನೀವು ಅಲ್ಲಿ ಒಮ್ಮೆಗೆ ವಿಸಿಟ್ ಮಾಡಿ ನೋಡಿ. ಇದು ಪ್ಯಾಕಿಗೆ ನೈಂಟಿ ನೈನ್ ರುಪೀಸ್.
ತುಂಬಾ ವೆರೈಟಿ ಐಟಮ್ಸ್ಗಳು ಇಲ್ಲಿವೆ. ಇದು ಒನ್ ಪೀಸ್ ಐವತ್ತು ರೂಪಾಯಿ. ಇದು ಒಂದೊಂದು ಪೀಸಿಗೆ ನೈಂಟಿ ನೈನ್ ರುಪೀಸ್. ಸ್ವಲ್ಪ ವೆರೈಟಿಯಾಗಿ ಉಂಟು ಪ್ಲೇಟ್ಸ್ ಎಲ್ಲ. ಮಕ್ಕಳ ಆಟ ಸಾಮಾನುಗಳಿವೆ ನೈಂಟಿ ನೈನ್ ರುಪೀಸಿಗೆ. ತುಂಬ ಆಟ ಸಾಮಾನಿದೆ. Doll ninety nine rupees. Plastic item ನೋಡಿ, ಬಾಕ್ಸ್ ಎಲ್ಲ. ಇದೆಲ್ಲ ಸೆಟ್, ಇದರೊಳಗೆ ತುಂಬ ಇದೆ. ಐದಾರು ಮೂರು ನಾಲ್ಕು ಹಿಂಗೆ. ಇದು ನೋಡಿ ಮೂರಿದೆ. ಹಾಗೆ ಇದೆಲ್ಲ ಒಂದೊಂದು ಸೆಟ್ಟಾಗಿ ಉಂಟು, ಒಂದೊಂದರೊಳಗೆ ಇದೆ. ಬಾಸ್ಕೆಟ್. ಹೊರಗೆ ತುಂಬ ಜನ ಇದ್ದರು, ಒಳಗೆ ಅಷ್ಟೊಂದಿಲ್ಲ. ಯಾಕೆಂದರೆ ಇಲ್ಲೆಲ್ಲ ಐಟಮ್ ಸೆಟ್ ಮಾಡ್ತಾ ಇದ್ದಾರೆ. ಇನ್ನು ಐಟಮ್ ಸೆಟ್ ಮಾಡಿದ ಮೇಲೆ ರಶ್ ಇರ್ಬೋದು. ನಾನು ಮೊನ್ನೆ ಬಂದು ಕ್ಯೂ ನಿಂತು ಬಿಲ್ ಮಾಡಲಿಕ್ಕೆ ಕ್ಯೂ ನಿಲ್ಲಬೇಕು ಬಿಲ್ ಮಾಡಲಿಕ್ಕೆ, ಅಷ್ಟೊಂದು ಜನ. ವೀಡಿಯೋಸ್ ಮಾಡೋದು ಬಿಡಿ, ನಮಗೆ ನಡೆದಾಡಲಿಕ್ಕೆ ಆಗಲಿಲ್ಲ, ಅಷ್ಟು ಜನ ಇದ್ದರು. ಐಟಮ್ಸ್ ಫುಲ್ ಇತ್ತು, ಜನರು ಅಷ್ಟೇ ಇದ್ದರು. ಈಗ ಮತ್ತೆ ಐಟಮ್ಸ್ ಎಲ್ಲ ತಂದಿದ್ದಾರೆ, ಸೆಟ್ ಮಾಡ್ತಾ ಇದ್ದಾರೆ. ಫ್ರೇಮ್ ನೋಡಿ ಹಂಡ್ರೆಡ್ ನೈಂಟಿ ನೈನ್ ರುಪೀಸಿಗೆ ಫ್ರೇಮ್. ಮಕ್ಕಳ hat fifty rupees. Lunch box ಉಂಟು. ಒಂದೊಂದು ಒಂದೊಂದು ರೇಟ್ ಇದೆ. ಇಲ್ಲಿ ನೀವು ಬಂದು ವಿಸಿಟ್ ಮಾಡಿ, ಆಗ ಗೊತ್ತಾಗ್ತದೆ. ಟೆನ್ ರುಪೀಸಿಂದ ನೈಂಟಿ ನೈನ್ ರುಪೀಸ್ವರೆಗೆ ಇದೆ. ಕೆಲವೊಂದು ಹಂಡ್ರೆಡ್ ಇದೆ, ಒಂದೊಂದು ಎರಡು ಅಷ್ಟೇ. ಚಂದ ಚಂದದ ರೋಸ್ ಪಾಟ್ ಇದೆ ನೈಂಟಿ ನೈನ್ ರುಪೀಸಿಗೆ. ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ ಇಲ್ಲಿ. Dustbin ninety nine rupees, bag ninety nine rupees, ದೊಡ್ಡ ದೊಡ್ಡ ಪಾಟ್ ನೈಂಟಿ ನೈನ್ ರುಪೀಸ್. ತುಂಬಾ ವೆರೈಟಿ ಐಟಮ್ಸ್ ಇದೆ ಇಲ್ಲಿ. ಬನ್ನಿ ನೀವು, ಇನ್ನೊಂದು ವೀಕ್ ಬಿಟ್ಟು ಬನ್ನಿ, ಇನ್ನು ತುಂಬಾ ಐಟಮ್ಸ್ ಬರ್ತದೆ ಇಲ್ಲಿ. ಬಾಟಲ್ಸ್, ಮ್ಯಾಟ್ರ್ ಸೂಪರ್ ಇದೆ ಕ್ವಾಲಿಟಿ. ನೈಂಟಿ ನೈನ್ ರುಪೀಸ್ ಇದೆ, ಫಿಫ್ಟಿ ರುಪೀಸ್ ಇದೆ, ಒಂದೊಂದು ಒಂದೊಂದು ರೇಟ್ ಇದೆ. ಬ್ರಷ್ ಐಟಮ್ ಎಲ್ಲನೂ ಇದೆ. ಇದೆಲ್ಲ ನೈಂಟಿ ನೈನ್ ರುಪೀಸಿಗೆ. ಇದು ಒನ್ ಪೀಸ್ ಟ್ವೆಂಟಿ ರುಪೀಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾನು ಹೊಸ ಹೊಸ ವೀಡಿಯೋ ಹಾಕ್ತಾ ಇರ್ತೇನೆ, ಆವಾಗ ನಿಮಗೆ ಅದರ ನೋಟಿಫಿಕೇಷನ್ ಸಿಗ್ತದೆ.